ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಒಂದು ಸ್ವಲ್ಪ ಬೇಗನೆ ಎದ್ದಿದ್ದು, ಯಾಕಂದರೆ ಶುಕ್ರವಾರ ಮಾತ್ರನೇ ನಾವು ತಲೆಗೆ ಸ್ನಾನ ಮಾಡೋದು, ನಾನು ಪಾಪು ಮತ್ತು ನಮ್ಮ ಮನೆಯಲ್ಲೂ ಎಲ್ಲರಿಗೂ ಅದೇ ರೂಢಿ. ಅದಕ್ಕೆ ಬೆಳಗ್ಗೆ ಎದ್ದು ತಕ್ಷಣ ಅಮ್ಮ ಕಾಫಿ ಕುಡ್ದಾದ್ಮೇಲೆ ಆಯಿಲೆಲ್ಲ ಹಚ್ಚಿದ್ರು ತಲೆಗೆ, ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಮಸಾಜ್ ಮಾಡಿ, ಅದಾದಮೇಲೆ ನಮ್ಮ ಮನೆ ಹಿಂದೆನೇ ತುಳಸಿ ಇದೆ, ತುಳಸಿ ಕಿತ್ಕೊಂಬಂದು ಕಟ್ಕೊತೀನಿ ದೇವರಿಗೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದೇ ಇವತ್ತು ವಿಶೇಷ. ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೂ ಅಮ್ಮ ಶುಕ್ರವಾರ ಟೈಮು ವಾರ ಮಾಡೋದು ಶುಕ್ರವಾರನೇ, ಅವತ್ತು ಮನೆ ಹತ್ರ ಹೂವು ಎಲ್ಲ ಕಿತ್ಕೊಂಬಂದು ಕಟ್ಕೊತಾಯಿದ್ರು. ಹಂಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಮತ್ತು ಇವತ್ತೇನೋ ಒಂದು ಸ್ಪೆಷಲ್ ಇದೆ ಅಂತ ಅಂದ್ಬಿಟ್ಟು ನಾವೇ ಮಾಡೋಣ, ಮನೆಯಲ್ಲೇ ಮಾಡ್ಕೋತೀನಿ ಅಂತ ಮಾಡಿದ್ರು. ಅದಾದಮೇಲೆ ನಾವು ಸ್ನಾನ ಎಲ್ಲ ಆಯಿತು, ಪಾಪುಗೆ ಸಾಂಬ್ರಾಣಿ ಹೊಗೆ ಎಲ್ಲ ಕೊಟ್ಟು, ಮತ್ತು ಇದು ನಮ್ಮ ಕಡೆ ಕಿಸ್ರು ಅಂತೀವಿ. ಯಾರ್ದಾದ್ರೂ ಕಣ್ಣು ದೃಷ್ಟಿ ಆಗಿದ್ರೆ ಅಥವಾ ಇಲ್ಲಿ ಮನೇಲಿ ಓಡಾಡ್ತಾ ಇರ್ತಾರೆ ಬೇರೆ ಬೇರೆ ಕಡೆ ಎಲ್ಲ ಎಲ್ಲರೂ, ಮತ್ತು ಆಮೇಲೆ ಕೈಕಾಲು ತೊಳ್ಕೊಂಡು ಬಂದ್ರೂ ಕಿಸ್ರಾಗಿರುತ್ತೆ ಅಂತ ಹೇಳ್ತಾರೆ ಮಕ್ಕಳಿಗೆ. ಅದಕ್ಕೆ ಅದನ್ನೆಲ್ಲ ಹೋಗ್ಲಿ ಅಂತ ಅಂದ್ಬಿಟ್ಟು ತಲೆಗೆ ಸ್ನಾನ ಮಾಡಿದ್ದೀನಿ. ಈ ಥರ ಮಾಡೋದು ನಾವು ಕಿಸ್ರು ತೆಗಿಯೋದು ಅಂತ. ಇದು ಕಲರ್ ಚೇಂಜ್ ಆದರೆ ಕಿಸ್ರಾಗಿದೆ ಅಂತ ಅರ್ಥ. ಆಮೇಲೆ ಸಂಜೆ ದನಗಳು ಎಲ್ಲ ಮನೆಗೆ ಹೋಗೋ ಟೈಮಲ್ಲಿ ಅದನ್ನು ತಗೊಂಡೋಗಿ ನೀರು ಅಲ್ಲಿ ದಾರಿಗೆ ಚೆಲ್ಬಿಟ್ಟು ಬರೋದು. ಈಗ ಸ್ನಾನ ಎಲ್ಲ ಆಯಿತು, ಇನ್ನೇನು ರೆಡಿ ಮಾಡೋಣ, ಅವ್ನಿಗೆ ರೆಡಿ ಮಾಡಿಸ್ಬಿಟ್ಟು ಚಿನ್ನು ಚೇತು ಕ್ರಾಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರು. ನಮ್ಮ ಚಿನ್ನು ನಾವು ಈ ಥರದೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅವಳಿಗೆ, ಮಾಡ್ತಿದ್ಲು. ಅದಾದಮೇಲೆ ಸ್ವಲ್ಪ ಹೊತ್ತು ನೋಡ್ಕೊಂಡಿದ್ದೆ ನಾನು. ಯಾವಾಗಾದರೂ ಅವಳು ಮಾಡ್ತಿದ್ರೆ ಇಂಟ್ರೆಸ್ಟ್ ಇದ್ದರೆ ಹೆಲ್ಪ್ ಮಾಡ್ತೀವಿ, ಇಲ್ಲಾಂದರೆ ಸುಮ್ಮನೆ ನೋಡೋದಷ್ಟೇ ನಾವು. ಆಮೇಲೆ ನಾನು ಸರಿ ಟೈಮ್ ಆಗುತ್ತೆ ಅಂತ ಹೋಗಿ ತಲೆಗೆ ಸ್ನಾನ ಮಾಡ್ಕೊಂಡು ಬಂದೆ. ಅದಾದಮೇಲೆ ನನಗೆ ಸ್ನಾನ ಮಾಡಿದ ತಕ್ಷಣ ಹೊಟ್ಟೆ ಹಸಿವು ಶುರು ಆಗಿಬಿಡುತ್ತೆ ಯಾವಾಗೂ ಅಷ್ಟೇ ಮುಂಚೆಯಿಂದನೂ. ಅಷ್ಟರಲ್ಲಿ ಅಮ್ಮ ಮಾಡಿಟ್ಟಿದ್ರು ಅನ್ನ ಸಾಂಬಾರು, ತಿಂದು ದೇವಸ್ಥಾನಕ್ಕೆ ಹೋಗೋದಲ್ವಾ ಅಂತ ಅಂದ್ಬಿಟ್ಟು ನಾನು ಮುಂಚೆ ಎಲ್ಲ ಸ್ಯಾರಿ ಎಲ್ಲ ಅಷ್ಟು ವೇರ್ ಮಾಡ್ತಾ ಇರಲಿಲ್ಲ, ಇವಾಗ ಇವಾಗ ಕಲ್ತ್ಕೊತಾ ಇದ್ದೀನಿ ಸ್ಯಾರಿ ಉಟ್ಕೊಳ್ಳೋದೆಲ್ಲ. ಮತ್ತು ಇವಾಗ ಪಾಪು ಇರೋದ್ರಿಂದ ಸ್ಯಾರಿನೇ ಬೆಟರ್ ಅಂತ ಅನಿಸುತ್ತೆ. ಎಲ್ಲ ಕಡೆನೂ ಸ್ಯಾರಿ ಹಾಕ್ಕೊಂಡು ಹೋದರೆ ಒಂಥರ ಬೆಟರ್ ಅಂತ ಅನಿಸುತ್ತೆ. ಪಾಪುಗೆ ಫೀಡ್ ಮಾಡೋದಾಗಿರ್ಬೋದು, ಎಲ್ಲದಕ್ಕೂ ಅನುಕೂಲವಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ಯಾರಿನೇ ಪ್ರಿಫರ್ ಮಾಡ್ತೀನಿ ಈ ನಡುವೆ. ನಾವು ಮಧ್ಯಾಹ್ನನೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಫೋನ್ ಮಾಡಿ ಕೇಳಿದ್ದಕ್ಕೆ ಅವರು ಪೂಜೆ ಮಾಡಿಕೊಡೋರು ಸ್ವಲ್ಪ ಲೇಟ್ ಆಗುತ್ತೆ, ಲೇಟಾಗೇ ಬನ್ನಿ ಅಂದರು. ಹಂಗಾಗಿ ನಾವು 4, 4:30ಗೆ ಹೊರಟ್ವಿ ಮನೆಯಿಂದ.
ನಾನು ಪಾಪುಗೆ ಮುಂಚೆ 1 ಮಂತ್ ಆಗಿತ್ತಷ್ಟೇ, ಇನ್ನೂ 1 ಮಂತು ಒಂದು 2-3 ದಿನ ಆಗಿತ್ತು. ಅದಾದಾಗ ನಾನು Harake ಮಾಡ್ಕೊಂಡಿದ್ದೆ ದೇವ್ರಿಗೆ, ದೀಪ ಹಚ್ತೀನಿ Nimbe hannina deepa ಅಂತ ಅಂದ್ಬಿಟ್ಟು. ಅದಕ್ಕೆ ಹಚ್ಚೋಣ ಇವಾಗ, ಹೆಂಗೂ ಆಷಾಢ ಅಲ್ವಾ, ಆಷಾಢ ಮಾಸದಲ್ಲೇ ಹಚ್ಚೋಣ ದೇವಿಗೆ. ಅದರಲ್ಲೂ ದೇವಿಗೆ ಆಷಾಢ ಮಾಸದಲ್ಲಿ ಮಂಗಳವಾರ ಶುಕ್ರವಾರ ದೀಪ ಹಚ್ಚಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು, ಮತ್ತು ಒಳ್ಳೆಯದು ಕೂಡ ಅಲ್ವಾ, ಅದಕ್ಕೆ ಹಚ್ಚೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅಮ್ಮ ಅವ್ರಿಗೆ ಹೇಳಿದ್ದಕ್ಕೆ ಸರಿ ಇವಾಗೇ ಹಚ್ಚೋಣ ಅಂತ ಅಂದ್ಬಿಟ್ಟು ಲಾಸ್ಟ್ ವೀಕ್ ಹೇಳಿದ್ದು ನಾನು. ಲಾಸ್ಟ್ ವೀಕು ಅದಕ್ಕೆ ಈ ವೀಕ್ ಹೋಗೋಣ, ನೆಕ್ಸ್ಟ್ ಫ್ರೈಡೇನೇ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಡು ಬಂದರು. ಮುಂಚೆ ದಿನ ಅಮ್ಮ ನಿಂಬೆಹಣ್ಣೆಲ್ಲ ಚೆನ್ನಾಗಿ ಸಿಕ್ಕಿತ್ತು, ತೊಗೊಂಡು ಬಂದರು. ಮತ್ತು ಬರಬೇಕಾದ್ರೆ ಇನ್ನೂ ಉಳಿದಿದ್ದೆಲ್ಲ ತೊಗೊಂಡು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ನಾವು ದೇವಸ್ಥಾನಕ್ಕೆ. ಇನ್ನು ಅಪ್ಪನೂ ಬರ್ತೀನಂದರು, ಹಂಗೆ ಅಪ್ಪನ ಫ್ರೆಂಡು ಕರ್ಕೊಂಡು, ಅವರೆಲ್ಲೋ ಕೆಲಸ ಇತ್ತು ಅದು ಮುಗಿಸ್ಕೊಂಡು ಬರ್ತೀನಿ ಅಂತಂದರು. ಅದಕ್ಕೆ ಅಮ್ಮ ಅವರು, ನಾನು, ಮನೋವರು ಎಲ್ಲರೂ ಹೋದ್ವಿ. ಈಗ ದೀಪ ಹಚ್ಚೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಅವರಿಬ್ಬರು ನಿಂಬೆಹಣ್ಣು ಕಟ್ ಮಾಡಿ ರಸ ಹಿಂಡ್ಬಿಟ್ಟು ಎಲ್ಲ ತಿರುಗಿಸಿ ಕೊಡ್ತಾಯಿದ್ರು. ನಾನು ಎಣ್ಣೆ ಎಲ್ಲ ಕಟ್ ಮಾಡಿ ಹಾಕ್ಕೊಂಡು ಜೋಡಿಸ್ಕೊಂಡು, ಮತ್ತೆ ಲೆಕ್ಕ ಬೇಕಲ್ವಾ, ಮತ್ತೆ ಲೆಕ್ಕ ಮಿಸ್ ಆಗಬಾರ್ದು ಅಂತ ಅಂದ್ಬಿಟ್ಟು 108 ದೀಪ ಹಚ್ತೀನಿ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಮತ್ತೆ ಲೆಕ್ಕ ಮಿಸ್ ಆಗಬಾರ್ದು ಅಂತ ಒಂದು ಸರಿಗೆ ಪ್ಲೇಟ್ಗೆ ಒಂದು 20 20 ಆ ಥರ ಎಲ್ಲ ಜೋಡಿಸ್ಕೊಂಡು ಬತ್ತಿ ಹಾಕ್ಕೊತಾ ಇದ್ದೆ. ಹಚ್ಬೇಕಾದ್ರೆ ನನಗೆ ಗೊತ್ತಿರಲಿಲ್ಲ, ಆಷಾಢ ಮಾಸದಲ್ಲಿ ನಾವೇನಾದರೂ ದೇವಿ ಆರಾಧನೆ ಮಾಡಿ ದೇವಿಗೆ Nimbe hannina deepa ಹಚ್ಚಿದ್ರೆ ತುಂಬಾ ಒಳ್ಳೆಯದಂತೆ. ನೀವು ಹಚ್ಚಿ. ನಾನು ಹಚ್ಚಕ್ಕೆ ಬೇಕಾದರೆ ನಮಗೂ ಗೊತ್ತಿರಲಿಲ್ಲ, ಏನು ಅಂದ್ಕೊಂಡಿದ್ವಿ ಅಲ್ವಾ, ಹೆಂಗೂ ಇವಾಗ Ashada Maasa ಸ್ಟಾರ್ಟ್ ಆಗಿದೆ. ಆಷಾಢ ಮಾಸದಲ್ಲಿ ನಾವು ದೇವಿ ದೇವಸ್ಥಾನಕ್ಕೆಲ್ಲ ತುಂಬ ಹೋಗ್ತಿದ್ವಿ. ಮುಂಚೆ ಮೈಸೂರಿಗೆಲ್ಲ ಹೋಗ್ತಿದ್ವಿ. ಈ ಸರಿ ಹೋಗೋಕ್ಕಾಗ್ತಾ ಇಲ್ಲ. ಹೋಗೋಕ್ಕಾಗಿಲ್ಲ ಅಂದರೂ ನಮ್ಗೆ ಹತ್ರ ಇರೋ ನಾವು ನಂಬುವಂಥ ದೇವಿ ದೇವಸ್ಥಾನದಲ್ಲಿ ಹೋಗಿ ನಾವು ಪೂಜೆ ಮಾಡ್ಬೋದು. ನೀವು ದೇವಿ ಭಕ್ತರೇನಾದರೂ ಆಗಿದ್ದರೆ ನೀವು ಹೋಗ್ಬಿಟ್ಟು ಈ ಆಷಾಢ ಮಾಸದಲ್ಲಿ ದೀಪ ಹಚ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದಾಗುತ್ತಂತೆ. ಏನೇನಕ್ಕೆಲ್ಲ ಒಳ್ಳೆಯದು ಅಂತಂದರೆ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಆರೋಗ್ಯ ವೃದ್ಧಿ ಆಗುತ್ತೆ, ಆರ್ಥಿಕವಾಗಿ ವೃದ್ಧಿ ಆಗುತ್ತೆ, ದೃಷ್ಟಿ ದೋಷ ಎಲ್ಲ ನಿವಾರಣೆ ಆಗುತ್ತಂತೆ. ನಾವು ದೇವಸ್ಥಾನಕ್ಕೆ ಹೋಗಿದ್ದಿನ ನನಗೆ ಗೊತ್ತಿರಲಿಲ್ಲ. ಬಂದಾದಮೇಲೆ ಶನಿವಾರ ಭಾನುವಾರ ಇವತ್ತು ಬೆಳಿಗ್ಗೆನೆ ಯಾವುದೋ ವಿಡಿಯೋ ನೋಡಬೇಕಾದ್ರೆ ಗೊತ್ತಾಯಿತು ದೇವಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ. ಅದಕ್ಕೆ ಹೇಳ್ತಿದ್ದೀನಿ, ನಿಮಗೂ ಯಾರಾದರೂ ದೇವಿನ ಆರಾಧನೆ ಮಾಡ್ತಿದ್ರೆ ಅಥವಾ ಮಾಡಬೇಕು ಅಂತ ಇಷ್ಟ ಇರೋರು ಇವಾಗ ಮಾಡಿ. ಇದು ಒಳ್ಳೆ ಮಾಸ ಅಂತಲೇ ಹೇಳ್ಬೋದು. ವರಾಹಿ ಅಮ್ಮನ ಪೂಜೆ ಮಾಡಿದ್ರೆ ಒಳ್ಳೆಯದು ಈ ಮಾಸದಲ್ಲಿ. ದೇವಿ ದೇವಸ್ಥಾನಗಳಲ್ಲೆಲ್ಲ ವರಾಹಿ ಅಮ್ಮನ ಅವತಾರನ ಇಟ್ಟು ಪೂಜೆ ಮಾಡ್ತಿರ್ತಾರೆ, ತುಂಬಾ ಒಳ್ಳೆಯದಂತೆ. ಯಾಕಂದರೆ ಈ ಮಾಸದಲ್ಲೇ ಅಂತೆ ಶಿವ ಪಾರ್ವತಿಗೆ ಅಮರತ್ವದ ಮಹತ್ವ ಏನು ಅಂತ ಆ ರಹಸ್ಯ ಗೊತ್ತಾಗಿರೋದು.
ಮತ್ತು ಗಂಗಾ ಮಾತೆ ಉತ್ತರಾಭಿಮುಖವಾಗಿ ಹರಿದು ಬಂದಿದ್ದು ಕೂಡ ಇದೇ ಮಾಸದಲ್ಲಿ ಅಂತೆ. ಹಂಗಾಗಿ ಈ ಮಾಸಕ್ಕೆ ತುಂಬಾನೇ ವಿಶೇಷತೆಗಳಿವೆ. ಇದಷ್ಟೇ ಅಲ್ಲ, ಇನ್ನೂ ಏನೇನೋ ವಿಶೇಷ ಕಾರಣಗಳಿವೆ. ಅನಸೂಯ ದೇವಿ 4 ಸೋಮವಾರಗಳ ವ್ರತ ಮಾಡಿದ್ರಂತೆ, ಅದು ಕೂಡ ಇದೇ ಮಾಸದಲ್ಲಿ ಅಂತೆ ಮಾಡಿದ್ದು. ಈ ಮಾಸದಲ್ಲಿ ಭಗವಾನ್ ವಿಷ್ಣು ಅವರು ಏನು 4 ಮಾಸಗಳ ಕಾಲ ನಿದ್ರೆ ಅಂದರೆ ವಿಶ್ರಾಂತಿ ಪಡ್ಕೋತಾರಂತೆ. ಅದು ಈ ಮಾಸದಲ್ಲಿ ಅಂತೆ ಸ್ಟಾರ್ಟ್ ಆಗೋದು. ಹಂಗಾಗಿ ಆಷಾಢ ಮಾಸಕ್ಕೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತೀವಿ. ಏನಂತಾರೆ, ವಿಷ್ಣು ನಿದ್ರೆಗೆ ಹೋಗಿ 4 ತಿಂಗಳ ಕಾಲ ವಿಶ್ರಾಂತಿ ಪಡೆಯೋದ್ರಿಂದನೇ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲ್ಲ. ನಮ್ಮ ಹಿರಿಯರು ಯಾವುದೇ ಒಂದು ಆಚರಣೆಗಳನ್ನಾಗಿರ್ಬೋದು, ಯಾವುದೋ ಒಂದು ರೀಸನ್ ಇಲ್ದಿರ ಮಾಡಿರಲ್ಲ. ಆ ರೀಸನ್ಸು, ಅದಕ್ಕೆ ಕಾರಣಗಳೇನು ಅಂತ ನಾವು ತಿಳ್ಕೊಬೇಕಷ್ಟೇ. ಯಾಕಂದರೆ ಅವರು ಏನೋ ಒಂದು ಉದ್ದೇಶ ಇರುತ್ತೆ, ಅದಕ್ಕಾಗಿಯೇ ಅವರು ಅದನ್ನು ಆಚರಣೆ ಮಾಡ್ಕೊಂಡು ಬಂದಿರ್ತಾರೆ. ನಾವಿವಾಗ ಹೆಂಗಾಗಿದೆ ಅಂದರೆ, ಮಾಡ್ತಿದ್ರು ಮುಂಚೆಯಿಂದ, ನಾವು ಮಾಡ್ಕೊಂಡು ಹೋಗ್ಬೇಕು ಅಂತ ಕೆಲವನ್ನ ಆಚರಣೆ ಮಾಡ್ಕೋತೀವಿ. ಎಷ್ಟೊಂದು ಸರಿ ನಮಗೇನೋ ಗೊತ್ತಿರಲ್ಲ, ಮಾಡಬೇಕು ಅಲ್ವಾ ಅಂತ ಅಂದ್ಬಿಟ್ಟು. ಅದ್ರ ಬದಲು ಈ ಥರ ಕಾರಣಗಳು ತಿಳ್ಕೊಂಡ್ರೆ ಮಾಡೋದಕ್ಕೆ ನಮಗೂ ತುಂಬ ಖುಷಿ ಆಗುತ್ತೆ. ಕಾರಣ ಗೊತ್ತಿದ್ರೆ ನಾವು ಆರಾಮಾಗಿ ಆಚರಣೆ ಮಾಡ್ಬೋದು. ಮತ್ತು ಬೇರೆಯವ್ರಿಗೂ, ನಮಗೆ ಗೊತ್ತಿರೋರ್ಗೂ ಹೇಳ್ಬೋದು ಯಾಕೆ ಏನು ಅಂತ ಅಂದ್ಬಿಟ್ಟು. ಈಗ ಕೆಲವರು ನಾವೇನೇ ಹೇಳಿದ್ರು ಒಪ್ಕೊಳ್ಳೋದಿಲ್ಲ, ಏನಾದರೂ ಎಲ್ಲದಕ್ಕೂ ಕಾರಣ ಕೇಳ್ತಾರೆ. ನಮಗೆ ಕಾರಣ ಗೊತ್ತಿದ್ರೆ ನಾವು ಹೇಳ್ಬೋದಲ್ವಾ. ಸೊ ಈ ಮಾಸದಲ್ಲಿ ನಾವು ಈ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದು ಕೂಡ. ಅದಕ್ಕೆ ವಿಶೇಷ ಪೂಜೆಗಳು ಕೂಡ ನಡೆಯೋದು ದೇವಸ್ಥಾನಗಳಲ್ಲಿ ಅದೇ ಕಾರಣಗಳಿಂದಾನೆ. ಮನೆಯಲ್ಲೂ ಕೂಡ ಮಂಗಳವಾರ, ಶುಕ್ರವಾರ ಈ Nimbe hannina deepa ಹಚ್ಚಿ ನಾರ್ಮಲ್ ಡೇಸಲ್ಲೂ ಕೂಡ ಮಾಡ್ತಾರೆ ಪೂಜೆ. ಅದರಲ್ಲಿ ಆಷಾಢ ಮಾಸದಲ್ಲಿ ಹಚ್ಚಿದ್ರೆ ಇನ್ನೂ ತುಂಬಾನೇ ಒಳ್ಳೆಯದು. ಮನೆಯಲ್ಲಿ ಪಾಸಿಟಿವಿಟಿ ಇರುತ್ತೆ. ಅದರಲ್ಲೂ ಆಷಾಢ ಮಾಸದಲ್ಲಿ ಈ ಪೂಜೆನ ವಿಶೇಷವಾಗಿ ಈ ಥರ Nimbe hannina deepa ಹಚ್ಚಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂದರೆ ಮಾಡ್ಬೋದಲ್ವಾ. ಅದಕ್ಕೆ ನನಗೆ ಗೊತ್ತಾಗಿದ್ದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಪೂಜೆ ಮಾಡೋಕ್ಕೆ ಹೋಗಿದ್ದ ದಿನ ನನಗೂ ಗೊತ್ತಿರಲಿಲ್ಲ ಇಷ್ಟೆಲ್ಲ ವಿಶೇಷತೆ. Harake ಹರಿಸ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಪೂಜೆ ಮಾಡೋಣ ಅಂತ ಹೋಗಿದ್ದು. ಬಟ್ ಆಮೇಲೆ ಗೊತ್ತಾಯಿತು ಒಳ್ಳೆಯದು.